Hi friends, welcome to Stunning Moms. ಈ ದಿನ ನಾವು ಮತದಾನದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ ಅಥವಾ ಮತದಾನದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪೀಠಿಕೆಯನ್ನು ನೋಡೋಣ. ನಾವು ಒಂದು ಪ್ರಬಂಧವನ್ನು ಬರಿತಾ ಇದ್ದೀವಿ ಅಂತ ಅಂದರೆ ಅದರೊಳಗಡೆ ಮೂರು ಭಾಗ ಇರುತ್ತೆ. ಒಂದು ಪೀಠಿಕೆ, ಒಂದು ವಿಷಯ ವಿವರಣೆ, ಕೊನೆಯದಾಗಿ ಉಪಸಂಹಾರ. ಸೊ ಬನ್ನಿ ಪೀಠಿಕೆ ನೋಡೋಣ. ಇತಿಹಾಸ ಮುಖ್ಯವಲ್ಲ, ದೇಶದ ಭವಿಷ್ಯ ಮುಖ್ಯ. ಇತಿಹಾಸ ಮುಖ್ಯವಲ್ಲ, ದೇಶದ ಭವಿಷ್ಯ ಮುಖ್ಯ. ದೇಶದ ಭವಿಷ್ಯ ಪ್ರತಿಯೊಬ್ಬ ಮತದಾರನ ಮೇಲೆ ನಿರ್ಭರವಾಗಿದೆ. ರಾಷ್ಟ್ರ ನಿರ್ಮಾಣದಲ್ಲಿ ಮತದಾನವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ, ಏಕೆಂದರೆ ಇದು ಪ್ರಗತಿ ಮತ್ತು ಅಭಿವೃದ್ಧಿಯನ್ನು ಚಾಲನೆ ಮಾಡಲು ದೃಷ್ಟಿ, ಸಾಮರ್ಥ್ಯ ಮತ್ತು ಬದ್ಧತೆಯನ್ನು ಹೊಂದಿರುವ ನಾಯಕರನ್ನು ಆಯ್ಕೆ ಮಾಡಲು ಸಹಾಯ ಮಾಡುತ್ತದೆ. ಮತದಾನ ಎಂಬುದು ದೇಶದ ಭದ್ರ ಬುನಾದಿಗೆ ಸೆಟೆದೆದ್ದ ಅಸ್ತ್ರವಾಗಿದೆ, ನಮ್ಮ ನಿಮ್ಮ ಹಕ್ಕಾಗಿದೆ, ಸಾಂವಿಧಾನಿಕ ಸಾಂವಿಧಾನಿಕ ಕರ್ತವ್ಯವಾಗಿದೆ. ಇದು ನಾನು ಪೀಠಿಕೆಯಲ್ಲಿ ಬರೆದಿರುವಂತಹ ಪಾಯಿಂಟ್ಸ್ಗಳು. ನೀವಿನ್ನೂ ಹೆಚ್ಚಾಗಿ ಆ್ಯಡ್ ಮಾಡ್ಕೋಬಹುದು ಬೇಕಾದರೆ. ಸೊ ಬನ್ನಿ ನೆಕ್ಸ್ಟು ನೋಡೋಣ ವಿಷಯ ವಿವರಣೆ. ಮೊದಲನೇದಾಗಿ, ಮತದಾನ ಎಂಬುದು ಒಂದು ಪ್ರಕ್ರಿಯೆಯಾಗಿದ್ದು ಅರ್ಹ ವ್ಯಕ್ತಿಗಳು ಚುನಾವಣೆಯಲ್ಲಿ ನಿರ್ದಿಷ್ಟ ಆಯ್ಕೆ ಅಥವಾ ನಿರ್ಧಾರಕ್ಕಾಗಿ ತಮ್ಮ ಆದ್ಯತೆಯನ್ನು ವ್ಯಕ್ತಪಡಿಸುತ್ತಾರೆ. ಹದಿನೆಂಟು ವರ್ಷ ಪೂರೈಸಿದ ಎಲ್ಲರೂ ಮತದಾನಕ್ಕೆ ಅರ್ಹರು. ಮತದಾನಕ್ಕೆ ಗರಿಷ್ಠ ವಯಸ್ಸಿನ ಮಿತಿ ಇಲ್ಲ. ಹೌದು, ಕನಿಷ್ಠ ಹದಿನೆಂಟು ವರ್ಷ ಪೂರೈಸಿರಲೇಬೇಕು, ಆದರೆ ಗರಿಷ್ಠ ವಯಸ್ಸಿನ ಮಿತಿ ಇಲ್ಲ. ನೆಕ್ಸ್ಟ್ ನೋಡೋಣ, ಭಾರತದಲ್ಲಿ ಮತದಾನ ಏಕೆ ಮುಖ್ಯ ಅಥವಾ ಮತದಾನದ ಮಹತ್ವ ಅಲ್ವಾ? ಭಾರತದಲ್ಲಿ ಮತದಾನ ನಮ್ಮ ನಿಮ್ಮ ಹಕ್ಕಾಗಿದೆ. ಮತದಾನವು ಪ್ರಜಾಪ್ರಭುತ್ವದ ಅಡಿಪಾಯವಾಗಿದೆ. ಇದು ಬದಲಾವಣೆಯ ಸಾಧನವಾಗಿದೆ. ಪ್ರತಿ ಮತಕ್ಕೂ ಅದರದೇ ಆದ ಮಹತ್ವವಿದೆ. ಅನೇಕತೆಯಲ್ಲಿ ಏಕತೆ ಸಾಧಿಸಲು, ನಾಗರಿಕ ಕರ್ತವ್ಯದಲ್ಲಿ ಹೆಮ್ಮೆ ಪಡಲು, ಒಂದು ದೇಶದ ಸರ್ಕಾರವನ್ನು ರಚಿಸಲು ಸಹಕಾರಿ. ಮತದಾನದ ಮೂಲಕ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಬಹುದು. ಮತದಾರರು ತಮ್ಮ ಧ್ವನಿಯನ್ನು ಬಳಸಲು ಮತ್ತು ಅವರ ಮತಗಳನ್ನು ಎಣಿಕೆ ಮಾಡಲು, ಜೀವನದಲ್ಲಿ ಬದಲಾವಣೆ ತರಬಲ್ಲ ಯಾರಿಗಾದರೂ ಮತ ಹಾಕಲು. ಅಂದರೆ ಜೀವನದಲ್ಲಿ ಬದಲಾವಣೆ ತರಬಲ್ಲ ಯಾರಿಗಾದರೂ ಅಂದರೆ ಅರ್ಹ ಅಭ್ಯರ್ಥಿಗಳು ನಮಗೆ ಅನಿಸಿರ್ತಾರಲ್ವಾ, ಇವರು ಬದಲಾವಣೆ ತಂದೆ ತರ್ತಾರೆ ನಮ್ಮ ಒಂದು ಜೀವನದಲ್ಲಿ ಅಂತಾರಲ್ಲ, ಅಂಥವರಿಗೆ ಮತ ಹಾಕಲು. ನೆಕ್ಸ್ಟ್, ಮತದಾನವು ನಾವು ವಾಸಿಸುವ ಜಗತ್ತು, ಸಮುದಾಯ ಮತ್ತು ದೇಶವನ್ನು ರೂಪಿಸಲು ಸಹಾಯ ಮಾಡುತ್ತದೆ.
ರೂಪಿಸಲು ಸಮಾಜದ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ. ಯಾವುದು? ಈ ಮತದಾನ. ಆಯಿತಾ? ಇದಿಷ್ಟು ನಾವು ಮತದಾನದ ಮಹತ್ವ ಅಥವಾ ಮತದಾನ ಯಾ ಏಕೆ ಮುಖ್ಯ ಅಂತ ಹೇಳಿಬಿಟ್ಟು ಕೇಳಿದರೆ ಇದಿಷ್ಟು ಪಾಯಿಂಟನ್ನು ಬರೀರಿ. ನೆಕ್ಸ್ಟ್ ಉಪಸಂಹಾರದಲ್ಲಿ ನಾವು ನಮ್ಮ ಒಪಿನಿಯನನ್ನು ಅಥವಾ ಕನ್ಕ್ಲೂಡ್ ಮಾಡಲೇಬೇಕಾಗತ್ತೆ ಬರೆದು. ಮತವನ್ನು ನಿರ್ಭೀತವಾಗಿ ನೈತಿಕವಾಗಿ ಚಲಾಯಿಸಿದಾಗ ಮಾತ್ರ ಉತ್ತಮ ಸುಭದ್ರ ಸರ್ಕಾರ ರಚಿಸಿ ಸದೃಢ ದೇಶವನ್ನು ಕಟ್ಟಲು ಸಾಧ್ಯವಾಗುತ್ತದೆ. ಅರ್ಹ ಜನಪರ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿರ್ಭಯವಾಗಿ ಪಾರದರ್ಶಕವಾಗಿ ಮತ ಚಲಾಯಿಸುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಬಲಪಡಿಸಿ. ನಿಮ್ಮ ಅಮೂಲ್ಯ ಮತವನ್ನು ಮಾರಾಟ ಮಾಡಿಕೊಳ್ಳದೆ ಅದರ ಪಾವಿತ್ರ್ಯವನ್ನು ಕಾಪಾಡಿ. ಇದಿಷ್ಟು ಮತದಾನದ ಬಗ್ಗೆ ನಾವು ಪ್ರಬಂಧದಲ್ಲಾದರೂ ಬಳಸಬಹುದು ಅಥವಾ ಭಾಷಣದಲ್ಲಾದರೂ ಬಳಸಬಹುದು. ಮತ್ತೊಮ್ಮೆ ನೋಡಿ, ಇಲ್ಲಿ ಮಹತ್ವವನ್ನು ವಿಷಯ ವಿವರಣೆಯಲ್ಲಿ ಬರೆದಿದ್ದೀನಿ. ನೀವು ಇನ್ನೂ ಹೆಚ್ಚಿನ ಪಾಯಿಂಟ್ಸ್ಗಳನ್ನು ಆ್ಯಡ್ ಮಾಡಿಕೊಂಡು ಹೋಗಬಹುದು. ಸೊ ಸಿಂಪಲ್ ಆಗಿ ಬರೆಯೋದಾದರೆ ಕೆಲವೊಂದ್ಸಲಿ ಹೇಳ್ತಾರೆ ನೂರ ಐವತ್ತು ಪದಗಳು, ನೂರು ಪದಗಳು ಮೀರದಂತೆ. ಸೊ ಆವಾಗ ಈ ಒಂದು ಟಾಪಿಕನ್ನು ತಗೊಂಡು ಬರಿಬೋದು. ಓಕೆ, thank you friends, ಧನ್ಯವಾದಗಳು.